Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರ ಹೇಳಿಕೆ ಮತ್ತು ಅವರ ಉಲ್ಟಾ ಹೊಡೆಯುವಿಕೆ, ನಂತರ ಅವರು ಅಬ್ಬರಿಸಿ ಬೊಬ್ಬಿರಿದಿದ್ದು, ನಂತರ ಮತ್ತೆ ಮೆತ್ತಗಾದದ್ದು ಯಾಕೆ, ಹೇಗೆ, ಏನೆಲ್ಲ ಆಯಿತು ಅನ್ನುವಂಥ ರಾಜಕಾರಣದ ಒಳನೋಟಗಳನ್ನ ನಾನು ನಿಮಗೆ ಹೇಳೋದಕ್ಕೆ ಹೊರಟಿದ್ದೇನೆ ಇವತ್ತಿನ ಈ ನನ್ನ ಎಪಿಸೋಡ್ನಲ್ಲಿ. ಎಸ್ ವೀಕ್ಷಕರೇ, ಕೇವಲ ಮೂರು ದಿನಗಳ ಹಿಂದೆ ಅಷ್ಟೇ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಮಾಧ್ಯಮದವರ ಎದುರು ಅಬ್ಬರಿಸಿ ಬೊಬ್ಬಿರಿದಿದ್ರು. ಏನಂತ ಅಂದ್ರೆ, ಈಗಲೇ ಈಗಲೇ ರಾಜ್ಯದಲ್ಲಿ ಚುನಾವಣೆ ನಡೆದ್ರು ಅಥವಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಡೆದ್ರು ಕೂಡ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಸ್ವಂತ ಬಲದ ಮೇಲೆ ಬಹುಮತವನ್ನು ಪಡೆಯಲಿದೆ, ಅಧಿಕಾರವನ್ನು ಹಿಡಿಯಲಿದೆ. ಸುಮಾರು ನೂರ ಮೂವತ್ತರಿಂದ ನೂರ ನಲವತ್ತು ವಿಧಾನಸಭಾ ಕ್ಷೇತ್ರಗಳನ್ನ ನಾವು ಗೆಲ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳಿಕೆ ಕೊಟ್ಬಿಟ್ರು. ಹೌದಾ? ಅದಾದ ನಂತರ ಏನಾಯ್ತು? ಅದಕ್ಕೆ ಪ್ರತ್ಯುತ್ತರವಾಗಿ ಏನ್ ಬಿಜೆಪಿ ಜೊತೆ ಕೊಲಾಬ್ರೇಟ್ ಆಗಿರ್ತಕ್ಕಂಥ, ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಜೆ ಡಿ ಎಸ್ ಪಕ್ಷಕ್ಕೆ ಒಂದಷ್ಟು ಎಲ್ಲೋ ಹಸಿಮೆಣಸಿನಕಾಯಿಯ ತರಹದ ಖಾರ ಶುರುವಾಯಿತು. ಒಂದಷ್ಟು ಮರುದಿನವೇ, ಹಾಗೆ ವಿಜೇಂದ್ರ ಹೇಳಿದ ಮರುದಿನವೇ ಜೆ ಡಿ ಎಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಅವರು ಸಿಡಿದು ಬಿಟ್ರು, ಬ್ಲಾಸ್ಟ್ ಆಗ್ಬಿಟ್ರು. BY Vijayendra ವಿರುದ್ಧ ಮೆತ್ತಗಿನ ಭಾಷೆಯಲ್ಲೇ, ಮೆತ್ತಗಿನ ಸಣ್ಣಗಿನ ಧಾಟಿಯಲ್ಲೇ ಅವರಿಗೆ ಎಂಥ ಒಂದು ಅಟ್ಯಾಕ್ ಮಾಡಿದ್ರು ಅಂತಂದ್ರೆ, ವಿಜೇಂದ್ರ ಬಹಳ ಹುಮ್ಮಸ್ಸಲ್ಲಿದ್ದಾರೆ, ಅವ್ರು ಮಾಡ್ಲಿ ಗೆಲ್ಲಿ ಸಂತೋಷ, ಆದರೆ ನಾವು ಈ ಒಂದು ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗೆ ಬಿಟ್ಟು ಬೇರೆ ಯಾವುದೇ ಲೋಕಲ್ ಬಾಡಿ ಸ್ಥಳೀಯ ಚುನಾವಣೆಗಳಿಗೆ ನಮ್ಮ ಮೈತ್ರಿ ಇಲ್ಲ ಅಂತಂದು ಹೇಳಿ ಘೋಷಿಸೇ ಬಿಟ್ರು. ಏನಾಯ್ತು ಪರಿಣಾಮ? ದೊಡ್ಡ ಮಟ್ಟದಲ್ಲಿ ಅದು ಎಫೆಕ್ಟ್ ಆಗಿದೆ. ಹೀಗೆ ವಿಜಯೇಂದ್ರ ಅನೌನ್ಸ್ ಮಾಡಿದ ಮೂರೇ ದಿನಕ್ಕೆ ಪರಿಣಾಮ ಬಂದಿದೆ. ಏನ್ ಬಂದಿದೆ? ಸ್ವತಃ ವಿಜಯೇಂದ್ರ ಪ್ರೆಸ್ ಮೀಟ್ ಮಾಡಿ, ಇಲ್ಲಿಲ್ಲ ನಾನು ಹೇಳಿದ್ ಹಂಗಲ್ಲ, ನಾನು ಹೇಳಿದ್ದು ನಮ್ಮ ಪಕ್ಷ ಈಗಾಗಲೇ ಎರಡ್ ಸಾವಿರದ ಎಂಟರಲ್ಲೇ ನೂರ ಹತ್ತು ಸ್ಥಾನಗಳನ್ನ ಗೆದ್ದಿತ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸ್ಥಾನಗಳನ್ನ ಗೆದ್ದಿತ್ತು. ನಮ್ಮ ಪಕ್ಷ ಬಹುಮತದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಕೇವಲ ಐದು ಹತ್ತು ಸ್ಥಾನಗಳು ಬೇಕಾಗಿತ್ತು. ಈ ಬಾರಿ ಹಾಗಾಗಲ್ಲ, ನಾವು ಅಷ್ಟು ಸ್ಥಾನ ಗೆಲ್ತೀವಿ, ನಾವು ಜೆ ಡಿ ಎಸ್ ಜೊತೆ ಯಾವುದೇ ವಿರಸ ಇಲ್ಲ, ದೇವೇಗೌಡರು ದೊಡ್ಡವರು, ಅವರು ನಮಗೆ ಆಶೀರ್ವಾದ ಮಾಡಿದ ಹಾಗೆ ಅವರು ಬೈದ್ರೆ ನನ್ನನ್ನು ಕೂಡ ಅವರು ಹೊಗಳಿದ್ದಾರೆ, ಆ ಥರದ್ದೇನಿಲ್ಲ. ಒಂದು ವೇಳೆ ಹೈಕಮಾಂಡ್ನವ್ರೇನಾದ್ರೂ ನೀವು ಒಟ್ಟಾಗೆ ಹೋಗಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಅಂತಂದ್ರೆ ನಾವು ಒಟ್ಟಾಗೆ ಹೋಗ್ತೀವಿ, ಅವ್ರು ಹೆಂಗ್ ಹೇಳ್ತಾರೋ ಹಂಗ್ ಕೇಳ್ತೀವಿ ಅಂತಂದೇಳಿ ಅವರು ಅಬ್ಬರಿಸಿ ಬೊಬ್ಬಿರಿದಿದ್ದ ಮಾತಿಗೆ ಪ್ರತ್ಯುತ್ತರವಾಗಿ ಥಂಡ ಹೊಡೆದು ತಣ್ಣಗಿನ ಧಾಟಿಯಲ್ಲಿ ಹೇಳ್ಬಿಟ್ರು. ಅಂದ್ರೆ ಇಲ್ಲಾಗಿರ್ತಕ್ಕಂಥದ್ದೇನು, ತಮ್ಮ ಅಸ್ತಿತ್ವವನ್ನ, ಅಧಿಕಾರವನ್ನ, ದರ್ಪವನ್ನ ತೋರಿಸ್ಲಿಕ್ಕೆ ಹೋಗಿರ್ತಕ್ಕಂಥ ವಿಜಯೇಂದ್ರ ಒಂದ್ ರೀತಿ ಅವರಿಗೆ ಹಿನ್ನಡೆಯಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಆಗ್ಲಿ, ಜೆ ಡಿ ಎಸ್ ಅಲ್ಲಿ ಎಚ್ ಡಿ ದೇವೇಗೌಡರಾಗ್ಲಿ ರಾಜಕಾರಣದಲ್ಲಿ ಕಡಿಮೆ ಆಟಗಳನ್ನು ಆಡಿದಾರ? ವಿಜಯೇಂದ್ರ ಎದುರು ಅವರು ಎಂಥ ದೊಡ್ಡ ಆಟಗಾರರು ಅನ್ನುವಂಥದ್ದು ವಿಜಯೇಂದ್ರಗೆ ಬಹುತೇಕ ಬಹುಶಃ ಗೊತ್ತಿರಲಾರ್ದು.
ಏನಾಯ್ತು, ಯಾಕೆ ಹೀಗೆ ಹೇಳಿದ್ರು ಅನ್ನುವಂಥದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಹುಟ್ಕೊಂಡಿತ್ತು. ಅರೆ, ಜೆ ಡಿ ಎಸ್ ಮತ್ತು ಬಿಜೆಪಿ ನಡುವೆ ಬಿರುಕು ಹುಟ್ಕೊಂಡೇ ಬಿಡ್ತಾ, ಇನ್ನೇನು ಇವರು ಇಪ್ಪತ್ತೆಂಟರ ಚುನಾವಣೆಗೆ ಜೊತೆಯಲ್ಲಿ ಹೋಗ್ತಾರೆ ಅಂತ ಹೇಳಿದ್ದು ಆ ಒಂದು ಮೈತ್ರಿ ಇಲ್ಲಿಗೆ ಮುರಿದು ಹೋಯ್ತಾ ಅನ್ನುವಂಥ ಚರ್ಚೆಗಳು ಕಳೆದ ಮೂರ್ನಾಲ್ಕು ದಿನಗಳಿಂದ ರಾಜ್ಯದಲ್ಲಿ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ವಿಜಯೇಂದ್ರ ಹೇಳಿದ ಕೊಟ್ಟ ಹೇಳಿಕೆ ಹಾಗಿತ್ತು, ಅದಕ್ಕೆ ದೇವೇಗೌಡರು ಕೊಟ್ಟ ಉತ್ತರ ಪ್ರತ್ಯುತ್ತರ ಹಾಗಿತ್ತು. ಆದ್ರೆ ಈಗ ಮತ್ತೆ ವಿಜಯೇಂದ್ರ ಎಲ್ಲವನ್ನೂ ಕೂಡ ತಣ್ಣಗೆ ಮಾಡುವಂತ, ಎಲ್ಲವನ್ನೂ ಕೂಡ ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅಷ್ಟರ ಮಟ್ಟಿಗಿನ ಒಂದು ಸಿಚುಯೇಷನ್ ಹ್ಯಾಂಡಲ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ವೀಕ್ಷಕರೇ, ಯಾಕೆ ವಿಜಯೇಂದ್ರ ಹಾಗೆ ಹೇಳಿದ್ರು ಅಥವಾ ನಾವು ಸ್ವಂತ ಬಲದ ಮೇಲೆ ಚುನಾವಣೆಯನ್ನು ಗೆದ್ರೆ ಬಹುಮತ ಬರ್ತೀವಿ ಅನ್ನೋದಕ್ಕೆ ಬಹಳ ಪ್ರಮುಖವಾದ ಕಾರಣ ಇದೆ. ವಿಜಯೇಂದ್ರ ಕೂಡ ಸುಮ್ ಸುಮ್ಮನೆ ಹೇಳಿಲ್ಲ. ಆಕ್ಚುಲಿ ಏನಾಯ್ತು, ಕಳೆದ ಕೆಲವು ದಿನಗಳ ಹಿಂದೆ ಇದೇ ಡಿಸೆಂಬರ್ ತಿಂಗಳಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿದೆಯಲ್ಲ, ಅಲ್ಲಿನ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಬಿಜೆಪಿ ಪಕ್ಷಕ್ಕೆ ಭಾರೀ ಗೆಲುವು ಬಂದಿದೆ. ಅಲ್ಲಿ ಒಟ್ಟು ಹತ್ತೊಂಬತ್ತು ವಾರ್ಡ್ಗಳಿದ್ವು, ಹತ್ತೊಂಬತ್ತು ಸ್ಥಾನಗಳಲ್ಲಿ ಬಿಜೆಪಿ ಹದಿನಾಲ್ಕರಲ್ಲಿ ಗೆದ್ದಿದೆ. ಕಾಂಗ್ರೆಸ್ ಮೂರ್ ಗೆದ್ದಿದ್ರೆ ಜೆ ಡಿ ಎಸ್ ಗೆದ್ದಿದ್ದೆಷ್ಟು? ಕೇವಲ ಒಂದೇ ಒಂದು ಹತ್ತೊಂಬತ್ತು ಸ್ಥಾನಗಳಲ್ಲಿ ಒಂದು ಸ್ಥಾನ ಮಾತ್ರ ಜೆ ಡಿ ಎಸ್ ಗೆದ್ದಿದೆ. ಅದು ಆಕ್ಚುಲಿ ಅದು ಜೆ ಡಿ ಎಸ್ ನ ಭದ್ರಕೋಟೆ. ಈ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇದೆಲ್ಲವೂ ಕೂಡ ಬಹಳ ವರ್ಷಗಳಿಂದ ಜೆ ಡಿ ಎಸ್ ನ ಭದ್ರಕೋಟೆ. ಅಲ್ಲಿ ಬಿಜೆಪಿಗೆ ಅಂತ ದೊಡ್ಡ ಒಂದು ಬೆಂಬಲ ಸಿಗ್ತಿರ್ಲಿಲ್ಲ. ಇದಲ್ಲದೆ ಮತ್ತೆ ಒಟ್ಟಾರೆ ನಾಲ್ಕು ಪಟ್ಟಣ ಪಂಚಾಯತಿಗಳಲ್ಲಿ ಈಗ ಬಿಜೆಪಿ ಗೆಲುವನ್ನ ಸಾಧಿಸಿದೆಯಲ್ಲ, ಆ ಒಂದು ಹುಮ್ಮಸ್ಸು ವಿಜಯೇಂದ್ರ ಅವರಿಗೆ ಬಂದುಬಿಡ್ತು. ಅದರ ಪರಿಣಾಮ ಏನಾಯ್ತು, ಅವ್ರು ಹೇಳಿಕೆಗಳನ್ನ ಕೊಟ್ಟರು. ಅದರ ಪರಿಣಾಮ ಏನಾಯ್ತು, ಈಗ ಬಿ ಜೆ ಡಿ ಎಸ್ಗೆ ಎರಡು ರೀತಿಯ ಒಂದು ರೀತಿಯ ಸಂಕಟ. ಒಂದು, ತನ್ನ ಭದ್ರಕೋಟೆಯಲ್ಲಿ ಬಿಜೆಪಿ ದಾಪಗಾಲಿಡ್ತಾ ಇದೆ, ಕಾಂಗ್ರೆಸ್ ಅಲ್ಲ, ತನ್ನದೇ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ದಾಪಗಾಲಿಡ್ತಾ ಇದೆ, ಅದು ಆಕ್ರಮಿಸ್ಕೊಳ್ತಾ ಇದೆ ಅನ್ನುವಂಥದ್ದು ಒಂದು ಸಂಕಟ. ಆದ್ರೆ ಇನ್ನೊಂದು ಸಂಕಟ ಏನು, ವಿಜಯೇಂದ್ರ ನಾವು ಒಬ್ಬರೇ ನಿಂತು ಗೆಲ್ಲೋದಕ್ಕೆ ತಯಾರ್, ನಮಗೆ ಬೇರೆಯವರ ಹಂಗಿನ ಅವಶ್ಯಕತೆ ಇಲ್ಲ ಅನ್ನುವಂಥ ಅರ್ಥದಲ್ಲಿ ಹೇಳ್ಬಿಟ್ರಲ್ಲ, ಅದರ ಅಸ್ತಿತ್ವದ ಪ್ರಶ್ನೆಯು ಕೂಡ ಕಾಡಿಸಿ ದೇವೇಗೌಡರು ಹಾಕಿ ಸಿಡಿದ್ರು ಅನ್ನುವಂಥದ್ದು ಇದಕ್ಕಿರ್ತಕ್ಕಂಥ ಮೂಲ ಕಾರಣ. ಆದರೆ ಇಷ್ಟೆಲ್ಲ ಆದಮೇಲೆ ಯಾಕೆ ಮತ್ತೆ ವಿಜಯೇಂದ್ರ ವಾಪಸ್ ಬಂದ್ರು ಅನ್ನುವಂಥ ಪ್ರಶ್ನೆ ನಿಮಗೆ ಬರುತ್ತೆ ಅಲ್ವಾ? ಎಸ್, ಎಕ್ಸಾಕ್ಟ್ಲಿ ಇಲ್ಲೇ ಆಗಿರ್ತಕ್ಕಂಥದ್ದು. ಬಹಳ ಒಂದೇ ಒಂದು ನಿಮಿಷದ ಫೋನ್ ಕಾಲ್ ಕಣ್ರಿ. ಏನಾಯ್ತು, ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಪಕ್ಷದಿಂದ ಬಿಜೆಪಿ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಕೇಂದ್ರದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ ಅಲ್ವಾ? ಈ ಒಂದು ಏನ್ ಬೆಳವಣಿಗೆ ಇದೆ, ವಿಜಯೇಂದ್ರ ಕಡೆಯಿಂದ ಬೆಳವಣಿಗೆ, ಎಲ್ಲ ಬೆಳವಣಿಗೆಗಳ ಬಗ್ಗೆ ಅಮಿತ್ ಶಾ ರವರ ಗಮನವನ್ನ ಎಚ್ ಡಿ ಕುಮಾರಸ್ವಾಮಿ ದೆಹಲಿಯಲ್ಲಿ ಸೆಳೆದಿದ್ದಾರೆ, ಅವರ ಗಮನಕ್ಕೆ ಇಡೀ ಘಟನೆಯನ್ನ ತಂದಿದ್ದಾರೆ ಅನ್ನುವಂಥ ಮಾತು ಜೆ ಡಿ ಎಸ್ ಮೂಲಗಳಿಂದ ಕೇಳಿ ಬರ್ತಾ ಇದೆ. ಇದೆಲ್ಲವನ್ನು ಕೇಳಿರ್ತಕ್ಕಂಥ ಅಮಿತ್ ಶಾ ಈಗಾಗಲೇ ಅವರು ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಬಿಹಾರ ಮಾದರಿಯಲ್ಲಿ ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ ಅವರನ್ನ ಬಳಸಿಕೊಂಡು ಕಾಂಗ್ರೆಸ್ ಪಕ್ಷವನ್ನ ಮಟ್ಟ ಹಾಕಿ ಬಿಜೆಪಿ ಮತ್ತು ಜೆ ಡಿ ಎಸ್ ನ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಂತ ಗುರಿ, ಕನಸು, ಯೋಜನೆ, ಯೋಚನೆ ಇಟ್ಕೊಂಡಿರ್ತಕ್ಕಂಥ ಅಮಿತ್ ಶಾ ಇಲ್ಲೆಲ್ಲೋ ನಾವೊಂದು ಯೋಚನೆ ಮಾಡ್ತಾ ಇದ್ರೆ ಈ ವಿಜಯೇಂದ್ರ ಒಂದು ಯೋಚನೆ ಮಾಡ್ತಿದಾರಲ್ಲ ಅಂತ ಥಿಂಕ್ ಮಾಡಿದ ಅಮಿತ್ ಶಾ ಒಂದೇ ಒಂದು ಫೋನ್ ಕಾಲ್ ಮಾಡಿ ಗಪ್ ಚುಪ್ ಆಗಿರ್ಲಿಕ್ಕೆ ಹೇಳಿದ್ದಾರೆ, ತೆಪ್ಪಗೆ ಕುತ್ಕೊಳ್ಳಕ್ಕೆ ಹೇಳಿದ್ದಾರೆ ಅನ್ನುವಂಥದ್ದು ಜೆ ಡಿ ಎಸ್ ಮೂಲಗಳಿಂದಲೇ ಕೇಳಿ ಬರ್ತಾ ಇರ್ತಕ್ಕಂಥ ಸುದ್ದಿ. ಯಾವಾಗ ಅಮಿತ್ ಶಾ ವಿಜಯೇಂದ್ರ ಅವರಿಗೆ ಫೋನ್ ಮಾಡಿ ಈ ತರಹದ ಮೈತ್ರಿಯಲ್ಲಿ ಬಿರುಕು ಹುಟ್ಟುವಂಥ, ಮೈತ್ರಿಯಲ್ಲಿ ಗೊಂದಲ ಉಂಟಾಗುವಂತ ಹೇಳಿಕೆಗಳನ್ನ, ಸ್ಟೇಟ್ಮೆಂಟ್ಗಳನ್ನ ಕೊಟ್ಟರೆ ಹುಷಾರ್ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಅಲ್ಲಿಗೆ ವಿಜಯೇಂದ್ರ ತಾವು ಮುಂದೆ ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನ ಹಿಂದಕ್ಕೆ ತೆಗೆದುಕೊಂಡು ತಿಪ್ಪೆ ಸಾರಿಸುವಂತಹ ಕೆಲಸವನ್ನ ಪ್ರೆಸ್ ಮೀಟ್ ಮಾಡಿ ಮಾಡಿದ್ದಾರೆ. ಅಂದ್ರೆ ವಿಜಯೇಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಿಡ್ಲಿಕ್ಕೆ ಕಾರಣ ಅನ್ನುವಂಥ ಮಾತುಗಳು ಈಗ ರಾಜ್ಯ ಮತ್ತು ಕೇಂದ್ರ ಬಿಜೆಪಿ ಮತ್ತು ಜೆಡಿಎಸ್ ವಲಯದಲ್ಲಿ ಕೇಳಿ ಬರ್ತಿದೆ. ಎಸ್ ವೀಕ್ಷಕರೇ, ಹಾಗಾದ್ರೆ ಈ ಪರಿಸ್ಥಿತಿಯಲ್ಲಿ ವಿಜಯೇಂದ್ರ ಈ ತರಹದ ಒಂದು ಎಡವಟ್ಟು ಮಾಡ್ಕೊಂಡ್ ಬಿಟ್ಟಿದಾರಲ್ವಾ, ಹಾಗಾದ್ರೆ ಏನ್ ಪರಿಣಾಮ ಆಗ್ಬಹುದು? ಬಿಜೆಪಿ ಮತ್ತು ಜೆಡಿಎಸ್ ನಡುವಿನ ಮೈತ್ರಿ ಎತ್ತ ಕಡೆ ಸಾಗಬಹುದು, ಮೈತ್ರಿಯ ಭವಿಷ್ಯ ಏನು? ಹಾಗಾದ್ರೆ ವಿಜಯೇಂದ್ರ ರವರಿಗೆ ಅದೇ ಸ್ವಂತ ಬಲದ ಒಂದು ನಶೆ ಇನ್ನು ಏರಿದೆಯಾ, ಅಥವಾ ಆ ಒಂದು ಆತ್ಮವಿಶ್ವಾಸ ಅಂತೀರೋ, ಅಥವಾ ಅದೊಂದು ಮೊಂಡುತನ ಭಂಡತನ ಇದೆ ಅಂತ ಅಂತೀರೋ, ಅಥವಾ ಜೆ ಡಿ ಎಸ್ ಸುಮ್ಮನೆ ಕುಳಿತುಕೊಳ್ಳುತ್ತೆ, ಅಥವಾ ಜೆ ಡಿ ಎಸ್ ನಾಯಕರು ಘಟಾನುಘಟಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲ, twenty four into three sixty five ಅಲ್ಲ, ಇಡೀ ಜೀವಮಾನ ಪೂರ್ತಿ ರಾಜಕಾರಣ ಮಾಡಿರ್ತಕ್ಕಂಥ ದೇವೇಗೌಡರು ಸುಮ್ಮನೆ ಕುತ್ಕೊಳ್ತಾರಾ? ಯಾಕಂದ್ರೆ ಮೊನ್ನೆನೆ ದೇವೇಗೌಡರು ಅಬ್ಬರಿಸಿ ಬೊಬ್ಬಿರ್ದಿದ್ದಾರೆ. ಏನಂತ? ಜೆ ಡಿ ಎಸ್ ಪಕ್ಷವನ್ನ ಮುಗಿಸಲು ಯಾರಿಂದಲೂ ಸಾಧ್ಯವಿಲ್ಲ, ನಾನು ಅದನ್ನ ಅದಕ್ಕೆ ಅವಕಾಶ ಕೊಡ್ಲಾರೆ ಅನ್ನುವಂಥದ್ದು. ಅದು ಕೇವಲ ಕಾಂಗ್ರೆಸ್ನವರಿಗೆ ಹೇಳಿದ್ದಲ್ಲ, ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ಈ ಸಂದರ್ಭಕ್ಕೆ ಹೊಂದಾಣಿಕೆ ಆಗೋ ಹಾಗಿದ್ರೆ ಅದು ಬಿಜೆಪಿಯವ್ರಿಗೂ ಕೂಡ ಹೇಳಿದ್ದು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳುವಷ್ಟು ದಡ್ಡರು ಬಿಜೆಪಿಯಲ್ಲಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಈಗ ಈ ಮೈತ್ರಿಯ ಕತೆ ಏನಾಗ್ಬೋದು ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ಳೋದು ಸಹಜ ಅಲ್ವಾ? ಹಾಗಾಗಿ ಏನಾಗ್ಬಹುದು ಗೊತ್ತಾ? ಮೊದಲನೇದಾಗಿ ಬಿಜೆಪಿ ಅಧ್ಯಕ್ಷ ಗಾದಿಗೆ ಕುತ್ತು ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ BY Vijayendra ಈ ತರಹದ ಮೈತ್ರಿಯನ್ನೇ ಸಂಭಾಳಿಸ್ಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ BY Vijayendra ರ ಬಿಜೆಪಿ ಪಕ್ಷದ ಇಡೀ ರಾಜ್ಯ ಘಟಕವನ್ನ ಹೇಗೆ ಸಂಭಾಳಿಸ್ತಾರೆ, ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ಭಿನ್ನಮತಗಳನ್ನ, ಹಲವಾರು ಬಣಗಳನ್ನ, ಎ ಬಿ ಸಿ ಡಿ ಬಣಗಳನ್ನ ಹೇಗೆ ಸಂಭಾಳಿಸ್ತಾರೆ ಅನ್ನುವಂಥ ಪ್ರಶ್ನೆ ಎದ್ದು ನಿಲ್ಲುತ್ತೆ. ಹಾಗಾಗಿ ಈಗೇನು ಕೆಲವಾರು ರಾಜ್ಯಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಲಾಗ್ತಿದೆಯಲ್ಲ, ಆ ಹಂತದಲ್ಲಿ ಬಿಜೆ ವಿಜಯೇಂದ್ರ ರವರ ಬದಲಾವಣೆಯೂ ಕೂಡ ಸಾಧ್ಯತೆ ಇದೆ. ಎರಡನೆಯ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು ಜೆ ಡಿ ಎಸ್ ಜೊತೆ ವಿರಸ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಜೆ ಡಿ ಎಸ್ ನಮಗೆ ನಗಣ್ಯ ಅನ್ನುವಂಥ ಇಂಡೈರೆಕ್ಟ್ ಪರೋಕ್ಷವಾದ ಮಾತನ್ನ ವಿಜಯೇಂದ್ರ ಹೇಳ್ಬಿಟ್ಟಿದಾರಲ್ವಾ, ಹಾಗಾಗಿ ಅಲ್ಲಿ ಜೆ ಡಿ ಎಸ್ ಜೊತೆ ವಿರಸ ಮುಂದುವರಿಸುವ ಸಾಧ್ಯತೆ ಇದೆ. ಅಲ್ಲದೆ ಈಗಾಗಲೇ ಬಿಜೆಪಿಯಲ್ಲಿ ಇರ್ತಕ್ಕಂಥ ಭಿನ್ನರಿದಾರಲ್ಲ, ಇದೇ ಈ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಜಿ ಎಂ ಸಿದ್ದೇಶ್ವರರು, ನಮ್ಮ ಹರಿಹರದ ಬಿ ಪಿ ಹರೀಶು ಇವರೆಲ್ಲ ಸೇರ್ಕೊಂಡು ಮಾಡ್ತಿದಾರಲ್ಲ, ಯತ್ನಾಳು ಇವರೆಲ್ಲ, ಇವ್ರಿಗೆಲ್ರಿಗೂ ಕೂಡ ಒಂದರಷ್ಟು ಹಾಲು ಕುಡ್ದಂತ ಸಂತೋಷ ಆಗಿದೆ. ಭಿನ್ನಮತೀಯರಿಗೆ ಒಂದು ರೀತಿಯ ಆನೆ ಬಲ ಬಂದಿದೆ. ಯಾವಾಗ ಈ ವಿರಸ ಜೆ ಡಿ ಎಸ್ ಮತ್ತು ಬಿಜೆಪಿ ನಡುವಿನ ವಿರಸ ಕಾರಣ ಆಯಿತು, ಯಾವಾಗ ಹೈಕಮಾಂಡ್ನಿಂದ ಒಂದು ದೊಡ್ಡ ಮಟ್ಟದ ಎಚ್ಚರಿಕೆಯ ಸಂದೇಶ ಬಂತೋ, ಹಾಲು ಕುಡಿದಷ್ಟು ಸಂತೋಷ ಆಗಿದೆ, ಅವರು ಮತ್ತಷ್ಟು ಸ್ಟ್ರಾಂಗ್ ಆಗ್ತಾರೆ ಅನ್ನುವಂಥದ್ದು ಪರಿಣಾಮ. ಅಲ್ಲದೆ ಒಂದು ಮಾತು ಇದರಿಂದ ಏನು ಸಾಬೀತುಗೊಂಡಿದೆ, ಯಾವುದು ಬಿ ವೈ ವಿಜಯೇಂದ್ರರವರ ಈ ಒಂದು ಹೇಳಿಕೆಯಿಂದ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ಹಿರಿಕಿರಿಯ ರಾಜಕಾರಣಿಗಳಲ್ಲಿ ಸಾಬೀತಾಗಿದೆ. ಅದೇನು ಅಂತಂದ್ರೆ, ಬಿ ವೈ ವಿಜಯೇಂದ್ರ ಇನ್ನೂ ರಾಜಕಾರಣಕ್ಕೆ ರಾಜ್ಯ ಕಾರಣವನ್ನ ನಿಭಾಯಿಸುವುದರಲ್ಲಿ ಎಳಸು ಅನ್ನುವಂಥದ್ದು ಅದು ಸಾಬೀತಾಗಿದೆ. ಹಾಗಾಗಿ ಮುಂದಿನ ಒಂದು ಪರಿಸ್ಥಿತಿ ಇದೆಯಲ್ಲ, ಯಾಕಂದ್ರೆ ರಾಜ್ಯ ಮತ್ತು ಕೇಂದ್ರ ಬಿಜೆಪಿ ನಾಯಕರಲ್ಲೂ ಅದೇ ಪರಿಸ್ಥಿತಿ ಇದೆ, ಬಿಜೆಪಿಯ ಭಿನ್ನಮತೀಯರಲ್ಲೂ ಕೂಡ ಅದೇ ಅಭಿಪ್ರಾಯ ಇದೆ, ಈಗ ಜೆ ಡಿ ಎಸ್ನವರಲ್ಲೂ ಕೂಡ ಅದೇ ಅಭಿಪ್ರಾಯ ಇರ್ತಕ್ಕಂಥದ್ದು, ದೇವೇಗೌಡರಾಗ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಾಗ್ಲಿ. ಹಾಗಾಗಿ ವಿಜಯೇಂದ್ರ ರವರಿಗೆ ಒಂದು ರೀತಿಯ ಇಕ್ಕಟ್ಟು ಸೃಷ್ಟಿಯಾಗಿದೆ. ಆ ಮೂಲಕ ಕೇವಲ ಬಿ ವೈ ವಿಜಯೇಂದ್ರ ಅಲ್ಲ, ಬಿ ಎಸ್ ಯಡಿಯೂರಪ್ಪನವರಿಗೂ ಕೂಡ ಒಂದು ರೀತಿಯ ಅಸ್ತಿತ್ವದ ಪ್ರಶ್ನೆ ಮತ್ತು ಒಂದು ರೀತಿಯ ಘನತೆಯ ಪ್ರಶ್ನೆ, ಒಂದು ರೀತಿಯ ಇಕ್ಕಟ್ಟಿಯನ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್ ವೀಕ್ಷಕರೇ, ಬಿ ವೈ ವಿಜಯೇಂದ್ರ ರವರ ಒಂದೇ ಒಂದು ಹೇಳಿಕೆಯಿಂದ ಎಷ್ಟೆಲ್ಲ ರಾಜಕೀಯ ವಿಪ್ಲವಗಳು ಜರುಗಿದ್ವು ಅನ್ನುವಂಥ ಒಂದು ವಿಚಾರವನ್ನ ಮತ್ತು ಅದರ ಒಳಗಡೆ ಇರ್ತಕ್ಕಂಥ ಒಳನೋಟಗಳನ್ನ ಮತ್ತು ಒಳಸುಳಿಗಳನ್ನ ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.